ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಪುಟ್ಟು ಪುಟ್ಟು ಅಂತೇಳಿದರೆ ಕೇಳಿರ್ಬೋದು, ಕೇರಳದ್ದೊಂದು ಸ್ಪೆಷಲ್ ಫುಡ್ಡು. ಹಾಗೆಯೇ ಕರ್ನಾಟಕದಲ್ಲಿ ಎಲ್ಲರಿಗೂ ಗೊತ್ತಿಲ್ಲ. ಅದನ್ನು ಹೇಗೆ ಮಾಡೋದು ಅಂತೇಳಿ ಇಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ನೋಡಿ, ಫಸ್ಟಿಗೆ ನಾವು ಅಕ್ಕಿ ತಗೊಂಡ್ಬಿಟ್ಟು ನೀರಲ್ಲಿ ನೆನೆ ಹಾಕಿಡಬೇಕು. ಇವತ್ತು ನೈಟ್ ಹಾಕಿದರೆ ನಾಳೆ ಬೆಳಿಗ್ಗೆಗೆ. ಹಾಗೆ ಬೆಳಿಗ್ಗೆ ರುಬ್ಬಲಿಕ್ಕೆ ಅದನ್ನು ಹಾಕಿಡೋದು. ನೆಕ್ಸ್ಟು ತೆಂಗಿನಕಾಯಿ, ಹಾಗೆ ಅದಕ್ಕೆ ಬೇಕಾದಂಥ ಎಲೆ, ಬಾಳೆ ಎಲೆ, ಬಾಳೆ ಎಲೆಯಲ್ಲಿ ಅದನ್ನು ಕಟ್ಟಿ ಇಡೋದು. ಅದಕ್ಕೋಸ್ಕರ ಬಾಳೆ ಎಲೆ, ಹಾಗೆ ಬಾಳೆ ಎಲೆಯನ್ನು ನಾವು ಬಾಡಿಸಿ ಇಡಬೇಕು. ನೆಕ್ಸ್ಟು ಅದರಲ್ಲಿ ನೀರಿದ್ದರೆ ಅದನ್ನು ಕಸ ಹೊರ ಇದು ನೀರು ಒರೆಸ್ಬೇಕು. ಹಾಗೆಯೇ ತೆಂಗಿನ ಗರಿಯ ಕಡ್ಡಿ ಕೂಡ ಇದಕ್ಕೆ ಅದನ್ನು ಲಾಸ್ಟು ಕೆಳಗಡೆ ಅದು ಬೀಳದಾಗೆ ಬಂದ್ ಮಾಡಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡಿರಬೇಕು. ನೆಕ್ಸ್ಟು ಇದು ಅಕ್ಕಿನ ರುಬ್ಬಿದಾಗ ಅದು ಉಂಡೆ ಮಾಡುವಷ್ಟು ಹಿಟ್ಟ, ಆ ಥರ ಹಿಟ್ಟ ಆಗಿರಬೇಕು. ತೆಂಗಿನಕಾಯಿ ತುರಿದ್ಬಿಟ್ಟು ಆಲ್ರೆಡಿ ರೆಡಿ ಮಾಡಿಟ್ಕೊಂಡಿರಬೇಕು. ಆಮೇಲೆ ನೋಡಿ, ಇವಾಗ ಈ ಥರ ನಾವು ಅದರ ಎಲೆನ ಕಟ್ಟಬೇಕು. ಒಂದು ಸೈಡ್ ಮಾತ್ರ ಬಂದ್ ಮಾಡೋದು, ಇನ್ನೊಂದು ಸೈಡು ಹಾಗೇ ಇಟ್ಬಿಟ್ಟು ಬೇಯಕ್ಕೆ ಇಡೋದು ನಾವು. ಒಂದು ಇದು ತೆಂಗಿನ ಗರಿಯದ್ದು ಕಡ್ಡಿನ ಬಂದ್ ಮಾಡೋಕ್ಕೆ ನಾವು ಉಪಯೋಗಿಸೋದು. ಫಸ್ಟ್ ಒಂದು ಲೇಯರ್ ಅಕ್ಕಿ ಹಿಟ್ಟು ಹಾಕಿದರೆ ನೆಕ್ಸ್ಟು ತೆಂಗಿನಕಾಯಿಯ ತುರಿ ಹಾಕ್ಕೊಳ್ಬೇಕು. ಹಾಗೆ ನೆಕ್ಸ್ಟು ಅಕ್ಕಿ ಹಿಟ್ಟು, ನೆಕ್ಸ್ಟು ತೆಂಗಿನಕಾಯಿ ತುರಿ, ಹಾಗೆಯೇ ಅದು ಫುಲ್ಲಾಗೋ ತನಕ ನಾವು ಅದಕ್ಕೆ ತುಂಬಿಸಬೇಕು. ತುಂಬಿಸಿ ಆದ ನಂತರ ಅದನ್ನು ಆ ಎಲೆಯನ್ನು ಬಂದ್ ಮಾಡಲಿಕ್ಕಿಲ್ಲ, ಹಾಗೆಯೇ ನಾವು ಬೇಯಕ್ಕೆ ಇಡೋದು. ನೆಕ್ಸ್ಟ್ ನೋಡಿ, ಇದು ರೇಷನ್ ಅಕ್ಕಿಯದ್ದು ಹಿಟ್ಟಾಯಿತಾ, ರೇಷನಲ್ಲಿ ಸಿಗ್ತದಲ್ಲ ಆ ಅಕ್ಕಿ. ಹಾಗೆ ಇದನ್ನು ನಾವು ಚಟ್ನಿ ಜೊತೆ ಕೂಡ ತಿನ್ಬೋದು, ಸಾಂಬಾರು ಜೊತೆ ಕೂಡ ತಿನ್ಬೋದು, ಹಾಗೆ ನಾನ್ ವೆಜ್ ಪ್ರಿಯರಾದರೆ ಚಿಕನ್ ಜೊತೆಯೂ ತಿನ್ಬೋದು. ಇವಾಗ ಬೆಂದಾಯಿತು ನೋಡಿ. ಬೆಂದಾಗ ಎಲ್ಲ ಎಲೆ ಎಲ್ಲ ಓಪನ್ ಇದೆ, ನಾವು ಅದನ್ನು ಮುಚ್ಚಿಡಲಿಲ್ಲ. ಇದು ಬೆಂದು ನಾವು ತೆಗ್ದೆವು. ಇವಾಗ ತೆಗೆದು ಆದರೆ ಈ ಥರ ಬರ್ತದೆ ನೋಡಿ, ಅದು ಲೇಯರ್ ಲೇಯರೇ ಬಿಟ್ಟು ಬಿಟ್ಟು ಬರ್ತದೆ. ಮತ್ತು ಆ ಎಲೆಯಲ್ಲಿ ನೆಕ್ಸ್ಟ್ ಬೇಕಿದ್ದರೆ ನಾವು ಯೂಸ್ ಮಾಡ್ಬೋದು ಅವತ್ತಿಗಾದರೆ. ನೆಕ್ಸ್ಟು 2-3 ಡೇಸ್ ಇಡೋಕ್ಕಾಗಲ್ಲ. ಮತ್ತೇನೆಂದರೆ ಈ ಅಕ್ಕಿಯನ್ನು ರುಬ್ಬಬೇಕಾದ್ರೆ, ಅಂದರೆ ಮಿಕ್ಸಿಗೆ ಹಾಕಿ ಇದನ್ನು ಪುಡಿ ಮಾಡುವಾಗ ನೀರು ಹಾಕಲಿಕ್ಕಿಲ್ಲ, ಗ್ರೈಂಡ್ ಮಾಡುವಾಗ ನೀರು ಹಾಕಲಿಕ್ಕಿಲ್ಲ, ಹಾಗೆಯೇ ರುಬ್ಬೋದು. ಇಲ್ಲಾಂದರೆ ಅದು ಚೆನ್ನಾಗಿ ಬರೋದಿಲ್ಲ. ಹಾಗೆ ಇದು ನಿಮಗೂ ಇಷ್ಟ ಆಗ್ಬೋದು ಅಂತೇಳಿ ಅಂದ್ಕೊಂಡಿದ್ದೀನಿ, ಯಾಕಂದರೆ ಸಿಂಪಲಾಗಿ ಮಾಡಿರೋದು. ಹೇಗೆ ಮಾಡೋದು ಅಂತೇಳಿ ಗೊತ್ತಿಲ್ಲದವರಿಗೆ ಫಸ್ಟ್ ಸಿಂಪಲ್ ಸ್ಟೆಪ್ಗಳಿವೆಲ್ಲ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಂಡಿದ್ದೀನಿ.
ಎಲ್ಲರೂ ಇವತ್ತು ಪುಟ್ಟು ಹೇಗೆ ಮಾಡೋದು ಅಂತೇಳಿ ತಿಳ್ಕೊಂಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಆ ವಿಡಿಯೋ ಲೈಕ್ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.